Hi everyone, welcome to my new vlog. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ ಒಂದು friend ಗೆ ಸಿಗೋಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲರೂ friendship ಅಂದರೆ ತುಂಬ ಇಂಪಾರ್ಟೆಂಟ್ ಇರುತ್ತಲ್ವಾ? ಸೊ ನನಗೆ ತುಂಬ ದಿನ ಆಯಿತು, ಒಂದು ವರ್ಷ ಆಯಿತು ನಾವು ಫೋನಲ್ಲಿ ಚಾಟಲ್ಲಿ ಮಾತಾಡೋದು. ನಾವಿಬ್ಬರು ಸೇರಿ ಕೆಲಸ ಮಾಡ್ತಿದ್ವಿ, ಇವಾಗ ಬ್ರೇಕಲ್ಲಿ ಇದ್ದೇವೆ. ಸೊ ನಾನು ಅವರಿಗೆ ಸಿಗೋಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಮನೆ ಹತ್ತಿರ ಇರುವ ಒಂದು ಮಾಲ್ಗೆ ಬರುವ ಅಂತ ವಿಚಾರ ಮಾಡಿದ್ವಿ. ಮನೆಯಲ್ಲಿ ಬಂದು ಮನೆಗೆ ಹೋದರೆ ಮತ್ತೆ ಅದೇ ಮಕ್ಕಳು ಮನೆ ಅಂತ ಇರುತ್ತೆ ಅಲ್ಲ, ಅದಕ್ಕೆ ಬೇಡ ಹೊರಗಡೆ ಸಿಗುವ ಅಂದರು. ಅದಕ್ಕೆ ನಾನು ಇಲ್ಲಿ ಬಂದೆ. ಸೊ ಮತ್ತು ಫಸ್ಟು ಸ್ವಲ್ಪ ಮಾತಾಡಿದ್ವಿ, ವಿಡಿಯೋ ಮಾಡೋಕ್ಕೆ ಮರ್ತೋದೆ ಸಿಕ್ಕ ಖುಷಿಯಲ್ಲಿ. ಆಮೇಲೆ ಇಬ್ಬರು ಸೇರಿ ಇಲ್ಲಿ ಮ್ಯಾಕ್ಡಿಗೆ ಹೋದ್ವಿ, ಮತ್ತು ಅಲ್ಲಿ ಬರ್ಗರ್ ಆರ್ಡರ್ ಮಾಡಿದ್ವಿ. ಹಾಗೆ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಇವರು ನನ್ನ friend ಸಂಘಮಿತ್ರ ಡೇ ಅಂತ, ಇವರು ಕೋಲ್ಕತ್ತಾಯಿಂದ ಇಲ್ಲಿ ಪುಣೆಯಲ್ಲಿದ್ದಾರೆ. ಸೊ ನಾನು ಮತ್ತು ಅವರು ಸೇರಿ ಒಂದೇ ಸ್ಕೂಲಲ್ಲಿ ಟೀಚ್ ಮಾಡ್ತಾಯಿದ್ವಿ. ಇವಾಗ ಸ್ವಲ್ಪ ಬ್ರೇಕಲ್ಲಿದ್ದೇವೆ. ತುಂಬ ಒಳ್ಳೆಯವರು. ಮತ್ತು ಹೇಗೆ ಫ್ರೆಂಡ್ಸ್ ಅಂದರೆ ಹೇಗೆ ಒಂದು ನಮ್ಮ ವಿಚಾರಗಳು ಕೂಡ್ಕೊಳ್ತವೆ, ಆವಾಗ ಒಳ್ಳೆ ಫ್ರೆಂಡ್ಸ್ ಆಗ್ತೀವಲ್ಲ. ಸೊ ತುಂಬ ದಿನದ ಮಾತು ಇತ್ತು, ತುಂಬ ಮಾತಾಡಿದ್ವಿ. ಒಮ್ಮೆಲೆ ಸಿಕ್ಕ ಕೂಡಲೇ ವೀಡಿಯೋ ಮಾಡಬೇಕು ಅಂತಲೇ ಮರೆತು ಹೋದೆ ನಾನು. ಆಮೇಲೆ ಅವರೇ ಹೇಳಿದರು, ಅಯ್ಯೋ ನೀವು ಫೋಟೋ ವೀಡಿಯೋ ಮಾಡಲ್ವಾ ಅಂತ. ನಾನು ಮಾಡ್ತಾ ಇರ್ತೀನಲ್ಲ ಅದಕ್ಕೆ. ಮತ್ತು ಸ್ವಲ್ಪ ತುಂಬ ಮಾತಾಡಿದ್ವಿ. ಹೇಗೆ ಟೈಮ್ ಹೋಯಿತು ಗೊತ್ತೇ ಆಗಿಲ್ಲ. ಎರಡು ಮೂರು ಗಂಟೆ ನಾವು ಕೂತ್ಕೊಂಡು ಮಾತಾಡಿದ್ವಿ, ಅಲ್ಲಿ ಎಲ್ಲ ತಿರುಗಾಡಿದ್ವಿ. ಮತ್ತು ಒಳ್ಳೆ ಖುಷಿಯಾಯಿತು ನನಗೆ. ಹಾಗೆ ಚಾಟಲ್ಲಿ ದಿನ ಮಾತಾಡ್ತೀವಿ, ಅದಕ್ಕಿಂತ ಮುಂದೆ ಇರ್ತಾ ಇರ್ತಾರಲ್ಲ ಅವಾಗ ಸಿಗ್ತೀವಿ, ಮಾತಾಡ್ತೀವಿ, ಚೆನ್ನಾಗಿ ಅನಿಸುತ್ತೆ. ಮನೆ, ಮಕ್ಕಳು, ಸಂಸಾರ ಮ ಎಲ್ಲ ಇರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ಫ್ರೆಂಡ್ಸು ಕೂಡ ಇರಬೇಕು. ಯಾವಾಗಾದರೂ ನಮ್ಮ ವಿಚಾರಗಳು ಅವರ ವಿಚಾರಗಳು ಶೇರ್ ಮಾಡಬೇಕು, ಮತ್ತು ಒಳ್ಳೇದನ್ನಿಸುತ್ತೆ. ಹಾಗೆ ಒಳ್ಳೆಯ friendship ಇದ್ದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಕಷ್ಟ ಸುಖ ಎಲ್ಲ ಹೇಳ್ಕೋಬೋದು ಅಲ್ವಾ. ಇಲ್ಲಿ ನೋಡಿ ತುಂಬ ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಹೊರಗಡೆ ಕೂತ್ಕೊಳ್ಳೋಕ್ಕೂ ಜಾಗ ಇತ್ತು, ಇಲ್ಲಿ ಕೂತಿದ್ವಿ, ಮಾತಾಡಿದ್ವಿ ನಾವೆಲ್ಲ. ಮತ್ತು ಸ್ವಲ್ಪ ಅಲ್ಲಿ ಸ್ಟೋರ್ಸಲ್ಲಿ ಹೋದ್ವಿ. ಲಾಸ್ಟಿಗೆ ಅಲ್ಲಿ ಕೂತಾಗ ಸ್ವಲ್ಪ ವೀಡಿಯೋ ಮಾಡಿದೆ. ಮತ್ತು ನೆನಪಿಗೋಸ್ಕರ ನಾವು ಸ್ವಲ್ಪ ಫೋಟೋಸ್ಗಳನ್ನು ಕೂಡ ತೆಗೆದ್ವಿ. ಇದು ತುಂಬ ಚೆನ್ನಾಗಿ ಅನ್ನಿಸ್ತು ಟೈಮ್ ಸ್ಪೆಂಡ್ ಮಾಡಿದ್ದು. ಅವರು ಬೆಂಗಾಲಿ ನನಗೆ ಸ್ವಲ್ಪ ಕಲಿಸ್ತಾ ಇದ್ದರು. ಮತ್ತು ನಮ್ಮದು ಮುಗಿದೇ ಹೋಯಿತು, ಅಲ್ಲಿಗೆ ಸ್ಟಾಪ್ ಆಯಿತು. ನನಗೆ ಇಷ್ಟ ಎಲ್ಲ ಭಾಷೆ ಕಲಿಯೋದು, ಆದರೆ ಅಷ್ಟೊಂದು ಬರಲ್ಲ. ಮತ್ತು ನಾವು ಸ್ವಲ್ಪ ಫೋಟೋಗಳನ್ನು ವೀಡಿಯೋಗಳನ್ನು ಮಾಡಿದ್ವಿ. ಅದು ಅದು ನಮಗೆ ಮುಂದೆ ನೋಡಿದಾಗ ಚೆನ್ನಾಗಿ ಅನಿಸುತ್ತೆ ಅಲ್ಲ, ಅದಕ್ಕೆ ನಾನು ಈ ಒಂದು ವಿಡಿಯೋವನ್ನು ಮಾಡಿ ಇದರಲ್ಲಿ ಹಾಕ್ತಾಯಿದ್ದೀವಿ. ನಿಮ್ಮ ಫ್ರೆಂಡ್ಸ್ಗಳು ಇರುತ್ತಾರೆ, ನಿಮಗೆ ಕೂಡ ಹೀಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತಲ್ಲ. ನೋಡಿ, ಇದು ಡೇ ಟೈಮಲ್ಲಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಎಲ್ಲ. ಮತ್ತು ನೋಡಿ, ನಾವು ಇಲ್ಲಿ ಸ್ವಲ್ಪ ರೀಲ್ಗಳನ್ನು ಮಾಡಿದ್ವಿ, ಅದನ್ನು ಹಾಕ್ಕೊಳ್ಳುವ ಅಂತ ಹೇಳಿ. ಮತ್ತು ಚೆನ್ನಾಗಿ ಅನ್ನಿಸ್ತು ನನಗೆ ಈ ಒಂದು ದಿನ, ಮೆಮೊರೇಬಲ್ ಇತ್ತು. ಇವಾಗ ಮತ್ತೆ ಅಂದ್ಕೊಂಡ್ವಿ ಇಬ್ಬರು ಮತ್ತೆ ಸಿಗ್ತಾ ಇರುವ ಅಂತ. ಹತ್ತಿರನೇ ಇದ್ದೇವೆ, ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಅಷ್ಟೇ. ಆದರೆ ಸಿಗೋಕ್ಕೆ ಆಗಲ್ಲ ಡೈಲಿ. ಅವ್ರ ಕೆಲಸದಲ್ಲಿ ಅವರು, ನಾನು ಬ್ಯುಸಿ ಇರ್ತೇನೆ, ಅವರು ಬ್ಯುಸಿ ಇರ್ತಾರೆ, ಹೆಂಗಾಗುತ್ತಲ್ಲ. ಅದಕ್ಕೆ ಯಾವಾಗಲಾದರೂ ಒಮ್ಮೆ ಫ್ರೆಂಡ್ಸ್ನ ಮೀಟ್ ಆಗಬೇಕು, ಮತ್ತು ಮಾತಾಡಬೇಕು, ಶೇರ್ ಮಾಡ್ಕೋಬೇಕು. ಕೊನೆಗೆ ಎಲ್ಲ ಮುಗೀತು, ಮತ್ತು ಟೈಮ್ ಆಯಿತು ಅವರ ಮಗ ಸ್ಕೂಲಿಂದ ಬರೋದು, ಅದಕ್ಕೆ ಅವರು ಹೊರಟರು. ನಾನು ಅವರಿಗೆ ಬಾಯ್ ಹೇಳಿದೆ ನೋಡಿ. ಮತ್ತು ಫೋಟೋಸ್ಗಳನ್ನ ತೆಗೆದಿದ್ದನ್ನು ಹಾಕ್ತಾಯಿದ್ದೇನೆ ಇಲ್ಲಿ. Thank you for watching. ಹೇಗನ್ನಿಸ್ತು ನನ್ನ ಈ ಚಿಕ್ಕ vlog? Thank you for watching. Stay tune. Next ವೀಡಿಯೋದಲ್ಲಿ ಸಿಗುವ. ಇಷ್ಟು ವೀಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ subscribe ಮಾಡಿ ನನ್ನ ಚಾನಲ್ ಚಾನಲನ್ನು. ಹೀಗೆ ಹೊಸ ಹೊಸ ವೀಡಿಯೋಗಳನ್ನು ನೋಡೋದಕ್ಕೆ ಕನೆಕ್ಟ್ ಆಗಿರಿ. Thank you for watching. Stay tune. Bye bye. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ.